ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹನುಮ ಜಯಂತ್ಯೋತ್ಸವದ ಜನ್ಮೋತ್ಸವದ ಶುಭಾಶಯಗಳು. ಈ ಹನುಮ ಜನ್ಮೋತ್ಸವದಲ್ಲಿ ನಾವೀಗ ಹನುಮಂತನ ಬಗ್ಗೆ ತಿಳ್ಕೋಬೇಕು. ಮೊನ್ನೆ ರಾಮನವಮಿ ಇತ್ತು, ಅದರಲ್ಲಿ ರಾಮನ ಗುಣಗಾನವನ್ನು ನೋಡಿದ್ವಿ. ಈಗ ಇಲ್ಲಿ ಹನುಮಂತನ ಬಗ್ಗೆ ತಿಳ್ಕೊಳ್ಳೋಣ. ಹನುಮಂತ ಅಂದರೆ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರಿಗೂ ಪ್ರೀತಿಯ ದೇವರು. ಎಲ್ಲರೂ ಹನುಮಂತನ ಗುಡಿಗೆ ಹೋಗ್ತೀವಿ, ಹನುಮಾನ್ ಚಾಲೀಸ ಹೇಳ್ತೀವಿ. ಆದರೆ ಇಲ್ಲಿ ಹನುಮಾನ್ ಚಾಲೀಸ ಬರೆದವರು ಯಾರು ಅಂತ ನಿಮಗೆ ಗೊತ್ತಾ? ಕರೆಕ್ಟ್, ಹನುಮಾನ್ ಚಾಲೀಸ ಬರೆದವರು ತುಳಸಿದಾಸರು. ತುಳಸಿದಾಸರು ಹನುಮಾನ್ ಚಾಲೀಸ ಬರೆಯೋದಕ್ಕೆ ಒಂದು ಪ್ರಸಂಗ ನಡೆಯುತ್ತೆ. ಆ ಪ್ರಸಂಗದ ವಿವರಣೆಯನ್ನು ನಾನು ನಿಮಗೆ ಕೊಡ್ತೀನಿ. ಒಮ್ಮೆ ತುಳಸಿದಾಸರು ಬೆಳಿಗ್ಗೆ ಎದ್ದು ಜಪ ತಪ ಧ್ಯಾನ ಮಾಡಿ, ರಾಮನ ಧ್ಯಾನ ಮಾಡಿ ತಮ್ಮ ಯಾತ್ರೆಗೆ ಹೊರಡ್ತಾರೆ. ಅಂದರೆ ಪ್ರತಿನಿತ್ಯ ಅವರ ಪಾದಯಾತ್ರೆ ನಡೀತಾ ಇರುತ್ತೆ. ಒಂದು ಊರಿನಿಂದ ಇನ್ನೊಂದು ಊರಿಗೆ ತಮ್ಮ ಭಕ್ತರ ಸಂಗಡ ಹೋಗ್ತಾ ಇರ್ತಾರೆ. ಆ ರೀತಿ ಅವರು ಅವತ್ತು ಸಹ ಬೆಳಿಗ್ಗೆ ತಮ್ಮ ಧ್ಯಾನವನ್ನು ಮುಗಿಸಿ ಭಕ್ತರ ಜೊತೆಗೆ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸ್ತಾರೆ. ಸ್ವಲ್ಪ ದೂರ ಹೋದ ನಂತರ ಅಲ್ಲಿ ಒಬ್ಬ ಮಹಿಳೆ ಬಂದು ತುಳಸಿದಾಸರ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಸದಾ ರಾಮಧಾನ ಧ್ಯಾನದಲ್ಲೇ ಇರ್ತಕ್ಕಂಥ ತುಳಸಿದಾಸರು ಆ ಮಹಿಳೆಯನ್ನು ಪುತ್ರವತಿ ಭವ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಮಹಿಳೆ ತಕ್ಷಣ ಅಳೋದಕ್ಕೆ ಶುರು ಮಾಡ್ತಾಳೆ. ಕಾರಣ ಕೇಳಿದ್ದಕ್ಕೆ ಅವಳು ಹೇಳ್ತಾಳೆ, ಅವಳ ಪತಿ ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ. ತುಳಸಿದಾಸರು ಇದನ್ನು ಕೇಳಿ ಸ್ವಲ್ಪವೂ ವಿಚಲಿತರಾಗೋದಿಲ್ಲ. ನನಗೆ ಗೊತ್ತಿಲ್ಲ, ರಾಮನೇ ನುಡಿಸಿದ್ದಾನೆ ಅಂದಮೇಲೆ ಇದರ ಹಿಂದೆ ಏನೋ ರಹಸ್ಯ ಇದೆ, ಸರಿ ನಡೀರಿ ಹೋಗೋಣ ಅಂತ ಹೇಳಿ ಆ ಮಹಿಳೆಯ ಮೃತ ವ್ಯಕ್ತಿ ಗಂಡನ ಶವದ ಬಳಿಗೆ ಹೋಗಿ ನೋಡ್ತಾರೆ. ಅವರು ಒಂದೇನೋ ಮಂತ್ರವನ್ನು ಪಠಿಸ್ತಾರೆ. ಆ ಸತ್ತಂತಹ ಮನುಷ್ಯ ಎದ್ದು ಕೂತ್ಕೊಳ್ತಾನೆ. ಎಲ್ಲರಿಗೂ ಆಶ್ಚರ್ಯವೂ ಆಗುತ್ತೆ, ಸಂತೋಷವೂ ಆಗುತ್ತೆ. ಈ ವಿಷಯ ಆ ಊರಿನ ಆವಾಗಿನ ರಾಜ ಅಂದರೆ ದೊರೆ ಅಕ್ಬರ್ ಇರ್ತಾರೆ, ಅಕ್ಬರನಿಗೆ ಗೊತ್ತಾಗುತ್ತೆ. ಅಕ್ಬರನಿಗೆ ಗೊತ್ತಾಗುತ್ತೆ ತುಳಸಿದಾಸರು ಒಬ್ಬರು ಪವಾಡ ಪುರುಷರು, ಅಂದರೆ ಅವ್ರು ಏನು ಹೇಳಿದ್ದೆಲ್ಲ ಆಗುತ್ತೆ ಅಂತ ಹೇಳಿ ತಿಳ್ಕೊಂಡು ತುಳಸಿದಾಸನನ್ನು ಕರೆ ಕಳಿಸ್ತಾರೆ. ಕರ್ಕೊಂಬಂದು, ನೀನು ಪವಾಡ ಪುರುಷ ಅಂತೆ, ನೀನು ಏನು ಹೇಳಿದ್ದೆಲ್ಲ ಆಗುತ್ತಂತೆ, ನನ್ನ ಎದುರಿಗೆ ಮಾಡಿ ತೋರಿಸು ಅಂತ ಹೇಳ್ತಾನೆ. ಆದರೆ ತುಳಸಿದಾಸರು ಹೇಳ್ತಾರೆ, ಇಲ್ಲ ಸ್ವಾಮಿ, ನನಗೇನೂ ಗೊತ್ತಿಲ್ಲ, ನನಗೆ ಪವಾಡ ಗಿವಾಡ ಅಂತ ಏನು, ಪವಾಡ ಅಂದ್ರೇ ಏನು ಅಂತ ನನಗೆ ಗೊತ್ತಿಲ್ಲ, ದಯವಿಟ್ಟು ನನಗೆ ಕ್ಷಮಿಸಿ, ನಾ ಅಂಥ ಯಾವ ವಿದ್ಯೆಗಳನ್ನು ಕಲ್ತಿಲ್ಲ, ನಾ ಕೇವಲ ರಾಮ ಭಕ್ತ ನಾನು ಅಂತ ಹೇಳಿ ಹೇಳ್ತಾರೆ. ಆದರೆ ಅಕ್ಬರ್ ಇವರ ಮಾತುಗಳನ್ನು ಕೇಳೋದೇ ಇಲ್ಲ. ಅವರು ಯಾವ ಪವಾಡವನ್ನು ಮಾಡದೇ ತೋರಿಸದೇ ಇದ್ದದ್ದಕ್ಕೆ ಅವರಿಗೆ ಜೈಲಿಗೆ ಹಾಕಿಬಿಡ್ತಾರೆ.
ಈಗ ಜೈಲಿನಲ್ಲಿ ಕುಳಿತ ತುಳಸಿದಾಸರು, ಅಂತಹ ಜ್ಞಾನಿಗಳು ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಾರೆಯೇ? ಸಾಧ್ಯವೇ ಇಲ್ಲ ಅಲ್ವಾ? ಅದಕ್ಕೆ ತುಳಸಿದಾಸರು ಅಲ್ಲಿ ಕುತ್ಕೊಂಡು ಹನುಮಾನ್ ಚಾಲೀಸ ಬರೆಯೋದಕ್ಕೆ ಶುರು ಮಾಡ್ತಾರೆ. ಈ ಹನುಮಾನ್ ಚಾಲೀಸ ಬರೆಯುವಾಗಲೂ ಒಂದು ಅದ್ಭುತ ಪ್ರಸಂಗ ಬರುತ್ತೆ. ತುಳಸಿದಾಸರಿಗೆ ಜೈಲಿನಲ್ಲಿ ಸಮಯ ಇದೆ, ಈ ಸಮಯದ ಒಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಹನುಮಾನ್ ಚಾಲೀಸೆಯನ್ನು ಬರೆಯಲು ಶುರು ಮಾಡ್ತಾರೆ. ಆವಾಗೆಲ್ಲ ತಾಳೆಗರಿಗಳ ಮೇಲೆ ಬರಿತಾ ಇದ್ರಲ್ವ, ಆಗ ತಾಳೆಗರಿಗಳ ಮೇಲೆ ಹನುಮಂತನ ಗುಣಗಾನವನ್ನು ಮಾಡಿ ಇಟ್ಟಿರ್ತಾರೆ. ಅದನ್ನು ಮರುದಿವಸ ನೋಡ್ತಾರೆ, ಆ ತಾಳೆಗರಿಗಳ ಮೇಲೆ ಬರೆದಂಥ ಅಕ್ಷರಗಳೆಲ್ಲ ಅಳಿಸಿ ಹೋಗಿರ್ತವೆ. ಅಯ್ಯೋ, ಸರಿಯಾಗಿ ನಾನು ಎತ್ತಿಟ್ಟಿಲ್ವೋ ಏನೋ ಅಂತ ಹೇಳಿಬಿಟ್ಟು ಮತ್ತೆ ಬರೀತಾರೆ. ಬರೆದು ಮತ್ತೆ ಎಲ್ಲ ಎತ್ತಿಟ್ಟಿರ್ತಾರೆ. ಮರುದಿವಸ ಬೆಳಗ್ಗೆ ಮತ್ತೆ ನೋಡ್ತಾರೆ, ಅವು ಮತ್ತೆ ಅಳಿಸಿರ್ತವೆ. ಹೀಗೆ 2-3 ಸಲ ಮಾಡ್ತಾರೆ. ಆ ತಾಳೆಗರಿಗಳ ಮೇಲೆ ಬರೆದ ಅಕ್ಷರಗಳೆಲ್ಲ ಅಳಿಸಿ ಹೋಗಿರ್ತವೆ. ಯಾಕೆ ಹೀಗಾಗಿ ಆಗ್ತಾ ಇರಬಹುದು ಅಂತ ಹೇಳಿ ತುಳಸಿದಾಸರಿಗೂ ಆಶ್ಚರ್ಯ ಆಗುತ್ತೆ. ಏನಿರ್ಬೋದು ಅಂತ ಹೇಳಿ ಗೊತ್ತೇ ಆಗೋದಿಲ್ಲ. ಆಗ ಅವರು ಹನುಮಂತನನ್ನೇ ಪ್ರಾರ್ಥನೆ ಮಾಡ್ತಾರೆ. ಪ್ರಭು, ನಿಮ್ಮ ಗುಣಗಾನವನ್ನು ಬರೆದು ಹನುಮಾನ್ ಚಾಲೀಸ ಬರಿಬೇಕಂತ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ಈ ತಾಳೆಗರಿಗಳ ಮೇಲೆ ಬರೆದಂಥ ಅಕ್ಷರಗಳು ಅಳಿಸಿ ಹೋಗ್ತಾ ಇದೆಯಲ್ಲ, ಇದಕ್ಕೇನು ಕಾರಣ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ದುಃಖದಿಂದ ಹನುಮಂತನನ್ನು ಪ್ರಾರ್ಥಿಸ್ತಾರೆ. ಹನುಮಂತ ಪ್ರತ್ಯಕ್ಷ ಆಗಿ ತುಳಸಿದಾಸರಿಗೆ ಹೇಳ್ತಾರೆ, ನೀನು ನನ್ನ ಗುಣಗಾನವನ್ನು ಎದಕ್ಕೆ ಮಾಡ್ತಾ ಇದೀಯಾ? ನನ್ನ ಪ್ರಭುವಿನ ಅಂದರೆ ಶ್ರೀರಾಮನ ಗುಣಗಾನವನ್ನು ಮಾಡು. ನಾನು ಗುಣಗಾನಕ್ಕೆ ಯೋಗ್ಯನಲ್ಲ. ಪ್ರಭುವಿನ ಗುಣಗಾನವನ್ನು ಮಾಡಿದರೆ ಈ ಜನನ ಮರಣದಿಂದ ಪಾರಾಗ್ತೀವಿ. ಅದಕ್ಕೋಸ್ಕರ ಹನುಮಂತ ತನ್ನ ಗುಣಗಾನವನ್ನು ಬೇಡ, ರಾಮನ ಗುಣಗಾನವನ್ನು ಮಾಡು ಅಂತ ಹೇಳ್ತಾರೆ. ಅಂದರೆ ಇಂತಹ ಹನುಮಂತ ತನ್ನ ಸ್ವತಃ ವರ್ಣನೆಯನ್ನು ಬಿಟ್ಟು ತನ್ನ ಭಗವಂತನ ಅಂದರೆ ರಾಮನ ಒಂದು ವರ್ಣನೆಯನ್ನು ಮಾಡಲಿಕ್ಕೆ ಹೇಳಿದಾಗ ತುಳಸಿದಾಸರು ಅದಕ್ಕೆ ಆರಂಭಿಕ ಶ್ಲೋಕದಲ್ಲಿ ಹೇಳ್ತಾರೆ, ಶ್ರೀ ಗುರು ಚರಣ ಸರೋಜ ರಜ ನಿಜ ಮನ ಮುಕುರ ಸುಧಾರಿ ಬರನೌ ರಘುವರ ಬಿಮಲ ಜಸು ಜೋ ಧ್ಯಾಯಕು ಫಲಚಾರಿ. ಶ್ರೀ ಗುರುವಿನ ಚರಣಕಮಲಗಳ ಧೂಳಿನಿಂದ ನನ್ನ ಮನಸ್ಸೆಂಬ ಕನ್ನಡಿಯನ್ನು ಒರೆಸಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ 4 ಪುರುಷಾರ್ಥಗಳನ್ನು ನೀಡುವ ಶ್ರೀ ರಾಮಚಂದ್ರನೇ, ರಘುವರನೇ, ವಿಮಲ ಚರಿತೆ, ನಿನ್ನ ವಿಮಲ ಚರಿತೆಯನ್ನು ಹಾಡುವೆನು ಅಂತ ಹೇಳಿ ರಾಮನ ಹೆಸರಿನಿಂದ ಹನುಮಾನ್ ಚಾಲೀಸವನ್ನು ಪ್ರಾರ್ಥನೆ ಮಾಡ್ತಾರೆ. ಅಂದರೆ ಹನುಮಂತ, ನಾನು ರಾಮನ ಭಂಟ, ನಾನು ರಾಮನ ಸೇವಕ, ಬರೇ ಸೇವಕ ಅಂತ ಹೇಳೋದಿಲ್ಲ, ನಾನು ಪಾದ ಸೇವಕ ಅಂತ ಹೇಳ್ತಾರೆ ಹನುಮಂತ. ಮತ್ತೆ ಅದಕ್ಕೋಸ್ಕರ ಇಲ್ಲಿ ಅಂತಹ ಒಂದು ಹನುಮಂತನ ಹನುಮಾನ್ ಚಾಲೀಸ ಬರೆದದ್ದು ತುಳಸಿದಾಸರು. ಇಲ್ಲಿ ತುಳಸಿದಾಸರು ಬರೆಯುವಾಗ ಪುರಾಣ ಕಥೆಯೊಂದು ಅವರಿಗೆ ನೆನಪಾಗುತ್ತೆ. ರಾಮ ಮತ್ತು ಹನುಮಂತ ಇಬ್ಬರು ಒಂದೇ ವರಪ್ರಸಾದದಿಂದ ಜನಿಸಿದ ಅವತಾರ ಪುರುಷರು ಎಂದು ತಮ್ಮ ಶ್ಲೋಕದಲ್ಲಿ ಸಮರ್ಥಿಸಿಕೊಳ್ತಾರೆ. ಹೇಗೆ ಅನ್ನೋದನ್ನು ಇಲ್ಲಿ ಅವರು ತುಳಸಿ ರಾಮಚರಿತ ಮಾನಸದಲ್ಲಿ ತುಳಸಿದಾಸರು ವರ್ಣನೆ ಮಾಡಿದ್ದಾರೆ. ಬ್ರಹ್ಮಲೋಕದಲ್ಲಿ ಒಬ್ಬ ಅಪ್ಸರೆ ಇರ್ತಾರೆ. ಆ ಅಪ್ಸರೆ ಬ್ರಹ್ಮದೇವರ ಮೇಲೆ ಮೋಹಕ್ಕೊಳಗಾಗ್ತಾಳೆ, ಅಂದರೆ ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತಾಳೆ. ಇದನ್ನು ನೋಡಿದ ಬ್ರಹ್ಮದೇವರಿಗೆ ಕೋಪ ಬರುತ್ತೆ. ರಣಹದ್ದಾಗಿ ನೀನು ಜನಿಸು ಅಂತ ಹೇಳಿ ಆ ಅಪ್ಸರೆಗೆ ಶಾಪ ಕೊಡ್ತಾರೆ. ಆ ಶಾಪದಿಂದ ಕಂಗಾಲಾಗಿ ಅವಳು ಅಳೋದಕ್ಕೆ ಶುರು ಮಾಡ್ತಾಳೆ ಅಪ್ಸರೆ. ಆಗ ಬ್ರಹ್ಮದೇವರು ಅವರಿಗೆ ಕರುಣೆ ಬಂದು ಆಕೆಯ ಮೇಲೆ ಹೇಳ್ತಾರೆ, ನೀನು ದಶರಥ ಮಹಾರಾಜರು ಭೂಲೋಕದಲ್ಲಿ ದಶರಥ ಮಹಾರಾಜರು ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡ್ತಾರೆ. ಆ ಯಾಗದಲ್ಲಿ ಪ್ರಸಾದವನ್ನು ಕೊಟ್ಟಾಗ ಆ ಪ್ರಸಾದವನ್ನು ದಶರಥ ಮಹಾರಾಜ ತನ್ನ ಮೂರು ಪತ್ನಿಯರಿಗೆ ಕೊಡ್ತಾರೆ. ಅದರಲ್ಲಿಯ ಸ್ವಲ್ಪ ಭಾಗವನ್ನು ನೀನು ತಂದು ಅಂಜನಾದೇವಿಗೆ ಕೊಡಬೇಕು, ಆಗ ನಿನ್ನ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳಿ. ನಾನು ಯಾವಾಗಲೂ ನಿಮಗೆ ಹೇಳ್ತಾನೆ ಇರ್ತೀನಿ, ಏನಾಗೋದೆಲ್ಲ ಭಗವಂತನ ಇಚ್ಛೆಯಿಂದಲೇ. ಅದು ಒಳ್ಳೆಯದು ಕೆಟ್ಟದ್ದು ಅಂತ ನಮ್ಮ ಕಣ್ಣಿಗೆ, ನಮ್ಮಂಥ ಸಾಮಾನ್ಯರಿಗೆ ಅನಿಸುತ್ತೆ. ಆದರೆ ಭಗವಂತನ ಪ್ರತಿಯೊಂದು ಕೆಲಸದಲ್ಲಿಯೂ ಏನಾದರೂ ಒಂದು ಉದ್ದೇಶ ಇದ್ದೇ ಇರುತ್ತೆ ಅಂತ ಹೇಳಿ. ಇಲ್ಲಿ ಅಪ್ಸರೆ ಬ್ರಹ್ಮನ ಮೇಲೆ ಮೋಹಗೊಳ್ಳೋದು, ಬ್ರಹ್ಮದೇವರು ಆಕೆಯನ್ನು ಶಾಪ ಕೊಡೋದು ಎಲ್ಲ ಬೇಕಂತಾನೆ ನಡೆದ ಕಥೆ ಅಂತ ಅನಿಸುತ್ತೆ ಅಲ್ವಾ? ಅದಕ್ಕೆ ಇಲ್ಲಿ ಆಕೆ ಅಪ್ಸರೆಯನ್ನು ರಣಹದ್ದನ್ನಾಗಿ ಮಾಡ್ತಾರೆ. ರಣಹದ್ದನ್ನು ಮಾಡಿ ಆ ಪ್ರಸಾದವನ್ನು ಅಂಜನಾದೇವಿಗೆ ಕೊಡಲಿಕ್ಕೆ ಕಳಿಸಿರ್ತಾರೆ. ಆ ಪ್ರಸಾದವನ್ನು ತಂದು ಅಂಜನಾದೇವಿಗೆ ಕೊಟ್ಟ ಮೇಲೆ ನಿನ್ನ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಅದೇ ತರಹ ದಶರಥರು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಅಗ್ನಿಯಿಂದ ಬಂದ ಅಗ್ನಿದೇವರು ಕೊಟ್ಟಂತಹ ಪ್ರಸಾದವನ್ನು ತನ್ನ ಮೂವರು ಪತ್ನಿಯರಿಗೆ ಕೊಡುವಾಗ ಅದರಲ್ಲಿ ಪ್ರಸಾದದ ಸ್ವಲ್ಪ ಭಾಗವನ್ನು ತಂದು ಅಂಜನಾದೇವಿ ಸಹ ಪೂಜೆಗೆ ಕುಳ್ಕೊಂಡಿರ್ತಾಳೆ. ಅವಳು ಕೈ ಎರಡು ಜೋಡಿಸಿ ಪ್ರಾರ್ಥನೆ ಮಾಡ್ತಾ ಪೂಜೆ ಮಾಡ್ತಾ ಇರಬೇಕಾದ್ರೆ ಅಂಜನಾದೇವಿಯ ಬೊಗಸೆಯಲ್ಲಿ ಆ ಪ್ರಸಾದ ತಂದು ಹದ್ದು ಹಾಕುತ್ತೆ. ಆ ಪ್ರಸಾದವನ್ನು ಅಂಜನಾದೇವಿ ಸ್ವೀಕರಿಸುತ್ತಾಳೆ. ಅಂದರೆ ರಾಮ ಹುಟ್ಟೋದಕ್ಕೆ ಅಂತ ಹೇಳಿ ದಶರಥ ಮಹಾರಾಜರು ಪೂಜೆ ಮಾಡಿದ ಅದೇ ಪ್ರಸಾದವನ್ನು ಇಲ್ಲಿ ಅಂಜನಾದೇವಿಗೂ ಕೊಟ್ಟಿದ್ದಾರೆ. ಅದೇ ಪ್ರಸಾದದ ಒಂದು ಫಲದಿಂದ ಹನುಮಂತ ಸಹ ಹುಟ್ಟಿದ್ದು ಅಂತ ಇಲ್ಲಿ ತುಳಸಿದಾಸರ ವರ್ಣನೆಯಲ್ಲಿ ಬರುತ್ತೆ. ಹೀಗೆ ಈ ಹನುಮಾನ್ ಚಾಲೀಸಾದ ಒಂದು ಪ್ರಾರಂಭ ಶುರುವಾಗುತ್ತೆ. ಅಂದರೆ ರಾಮ ಮತ್ತು ಹನುಮಂತ ಇಬ್ಬರೂ ಒಂದೇ, ಬೇರೆ ಬೇರೆ ಅಲ್ಲ. ರಾಮನಿಲ್ಲದೆ ಹನುಮನಿಲ್ಲ, ಹನುಮನಿಲ್ಲದೆ ರಾಮನಿಲ್ಲ. ರಾಮನನ್ನು ಕರೆದಾಗ ಹನುಮಂತ ಬರ್ತಾರೆ, ಹನುಮಂತನನ್ನು ಧ್ಯಾನಿಸಿದಾಗ ಪ್ರಭು ಶ್ರೀರಾಮಚಂದ್ರ ಬರ್ತಾರೆ. ಅದಕ್ಕೋಸ್ಕರ ಇಲ್ಲಿ ರಾಮ ಮತ್ತು ಹನುಮ ಇಬ್ಬರು ಬೇರೆ ಬೇರೆ ಅಲ್ಲ ಅಂತ ಹೇಳೋದು. ಹೀಗೆ ಈ ಹನುಮಾನ್ ಚಾಲೀಸಾದಲ್ಲಿ ಕೆಲವು ರಾಮನ ವರ್ಣನೆಯನ್ನು ಹನುಮಂತನ ವರ್ಣನೆಯನ್ನು ಸಹ ಮಾಡಿದ್ದಾರೆ. ಅಲ್ಲಿ ಹೇಳ್ತಾರೆ ಹನುಮಾನ್ ಚಾಲೀಸಾದಲ್ಲಿ, ರಘುಪತಿ ಕೀನ್ಹೆ ಬಹುತ ಬಡಾಯಿ ತುಮ್ಮ ಮಮ ಪ್ರಿಯ ಭರತ ಹಿ ಸಮಭಾಯಿ ಅಂತ ಹೇಳಿ. ಅಂದರೆ ರಾಮನಿಗೆ ಭರತನಷ್ಟೇ ಪ್ರಿಯ ಹನುಮಂತ ಅಂತ ಹೇಳಿ. ಭರತ ತನ್ನ ಸಹೋದರ ಭರತ ಎಷ್ಟು ಪ್ರೀತಿಯೋ ಅಷ್ಟೇ ಪ್ರೀತಿಯನ್ನು ನಾನು ಹನುಮಂತನಿಗೂ ಮಾಡ್ತೀನಿ. ಹನುಮಂತ ಬೇರೆ ಅಲ್ಲ, ಭರತ ಬೇರೆ ಅಲ್ಲ ಅಂತ ಹೇಳಿ. ಯಾಕಂದರೆ ಅಲ್ಲಿ ಲಕ್ಷ್ಮಣ ಯುದ್ಧದಲ್ಲಿ ಮೂರ್ಛಿತನಾದಾಗ ಸಂಜೀವಿನಿ ಬೇಕಾಗಿರುತ್ತೆ. ಆ ಸಂಜೀವಿನಿಯನ್ನು ತರಲಿಕ್ಕೆ ಹನುಮಂತನಿಗೆ ಕಳಿಸಿರ್ತಾರೆ. ಸಕಾಲದಲ್ಲಿ ಸಂಜೀವಿನಿ ಪರ್ವತವನ್ನೇ ತಂದು ಲಕ್ಷ್ಮಣನ ಪ್ರಾಣ ಉಳಿಸಿದ್ದಕ್ಕೆ ಶ್ರೀರಾಮ ಸಂತೋಷಗೊಂಡು ಹನುಮಂತನನ್ನು ಆಲಂಗಿಸಿಕೊಂಡು ಈ ಮಾತನ್ನು ಹೇಳ್ತಾರೆ. ಅಂದರೆ ತುಮ್ಮ ಮಮ ಪ್ರಿಯ ಭರತ ಹಿ ಸಮಭಾಯಿ ಅಂತ ಹೇಳಿ. ಈ ತರಹ ಒಂದು ವರ್ಣನೆಯನ್ನು ತುಳಸಿದಾಸರು ರಾಮ ಹನುಮಾನ್ ಚಾಲೀಸಾದಲ್ಲಿ ಕೊಟ್ಟಿದ್ದಾರೆ. ಮತ್ತು ಹನುಮಂತನನ್ನು ನೆನೆದರೆ ಭೂತ ಪಿಶಾಚ ನಿಕಟ ನಹಿ ಆವೆ, ಭೂತ ಪಿಶಾಚಿಗಳು ಸಹ ಹನುಮಂತನನ್ನು ಹೆದರಿ ದೂರ ಓಡಿ ಹೋಗುತ್ತೆ. ಯಾಕೆ ಅನ್ನೋದನ್ನು ಈ ಮೊದಲೇ ಹಾಕಿದ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಶನಿದೇವರಿಗೂ ಹನುಮಂತನಿಗೂ ಒಂದು ಕತೆ ಬರುತ್ತೆ. ಆ ಕಥೆಯನ್ನು ಕೇಳಿದರೆ ನಿಮಗೆ ಇಲ್ಲಿ ಎಲ್ಲ ಪೂರ್ತಿ ಅರ್ಥ ಆಗುತ್ತೆ. ಹನುಮಂತ ಸೂರ್ಯದೇವನಿಂದ ಸಕಲ ವಿದ್ಯೆಗಳನ್ನು ಕಲ್ತಿದ್ದ ಅಂತ ಹೇಳಿದ್ದೆ. ಸಕಲ ವಿದ್ಯೆಗಳು ಅಂದರೆ ಅಷ್ಟಸಿದ್ಧಿ ನವನಿಧಿಕೆ ದಾತ ಅಸಬರ ದೀನ ಜಾನಕಿ ಮಾತಾ. ಅಷ್ಟಸಿದ್ಧಿ ವಿದ್ಯೆಗಳನ್ನು ಹನುಮಂತ ಕಲ್ತಿದ್ದು. ಆ ಅಷ್ಟಸಿದ್ಧಿ ವಿದ್ಯೆಗಳು ಯಾವುವು ಅಂದರೆ ಒಂದು ಹನುಮಂತ ನಾವು ಸಮುದ್ರವನ್ನು ಹಾರುವಾಗ ನೋಡ್ತೀವಿ, ತುಂಬ ದೊಡ್ಡವನಾಗಿ ಹಾರ್ತಾನೆ, ತುಂಬ ಸೂಕ್ಷ್ಮವಾಗಿ ಹಾರ್ತಾನೆ. ಲಂಕೆಯಲ್ಲಿ ಹೋದಾಗ ರಾವಣನ ಎದುರುಗಡೆ ದೊಡ್ಡ ಸಿಂಹಾಸನವನ್ನು ಮಾಡಿಕೊಂಡು ಕೂತ್ಕೋತಾನೆ. ಇದೆಲ್ಲ ನೋಡ್ತೀವಲ್ವ, ಆ ವಿದ್ಯೆಗಳೆಲ್ಲ ಹನುಮಂತನಿಗೆ ಗೊತ್ತಿರುತ್ತೆ ಅಂತ ಹೇಳಿ. ಅದಕ್ಕೆ ಇಲ್ಲಿ ಹನುಮಂತ ಅಷ್ಟಸಿದ್ಧಿ ಅಂತ ಹೇಳೋದು. ಅವು ಯಾವುದು ಅಂದರೆ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಇಸಿತ್ವ, ವಸಿತ್ವ. ಇಲ್ಲಿ ಅಣಿಮ ಅಂದರೆ ಪರಮಾಣು ಗಾತ್ರಕ್ಕೆ ಸಣ್ಣದಾಗಿ ಆಗೋದು. ಅಂದರೆ ಲಂಕೆಯನ್ನು ಸಮುದ್ರವನ್ನು ಹಾರುವಾಗ ರಾಕ್ಷಸಿಯ ಬಾಯಿಂದ ಒಳಗೆ ಹೋಗಿ ಹೊರಗೆ ಬಂದಾಗ ತುಂಬ ಚಿಕ್ಕ ಗಾತ್ರದಿಂದ ಬಂದಿದ್ದು. ಮಹಿಮಾ ಅಂದರೆ ದೊಡ್ಡ ಗಾತ್ರ. ಈಗ ಹೇಳಿದ್ನಲ್ವ, ರಾವಣನ ಆಸ್ಥಾನದಲ್ಲಿ ತನ್ನ ಎತ್ತರಕ್ಕೆ ಒಂದು ಸಿಂಹಾಸನದ ಮೇಲೆ ಕೂತ್ಕೊಂಡು ಮಹಾರೂಪವನ್ನು ತೋರಿಸ್ತಾನೆ. ಮತ್ತು ಲಘಿಮ ಅಂದರೆ ಹಗುರವಾಗಿ ಸಮುದ್ರವನ್ನು ಹಾರೋಬೇಕಾದ್ರೆ ತನ್ನ ಶರೀರವನ್ನು ಹಗುರವಾಗಿ ಮಾಡಿಕೊಂಡು ಹಾರ್ತಾನೆ. ಪ್ರಾಪ್ತಿ ಅಂತ ಬರುತ್ತಲ್ವ, ಪ್ರಾಪ್ತಿ ಅಂದರೆ ಏನನ್ನ ಪಡೆಯಲು ಸಾಮರ್ಥ್ಯ ಅವನಿಗೆ ಇರುತ್ತೆ. ಪ್ರಾಕಾಮ್ಯ ಅಂದರೆ ಬಯಸಿದ್ದನ್ನೆಲ್ಲ ಹನುಮಂತನಿಗೆ ಸಿಗ್ತಾ ಇರುತ್ತೆ. ಈ ಸಿತ್ವ ಅಂದರೆ ಸೃಷ್ಟಿಯ ಮೇಲಿನ ಪ್ರಭುತ್ವ ಅಂತಲೂ ಬರುತ್ತೆ. ಮತ್ತು ವಸಿತ್ವ ಅಂದರೆ ಸಕಲ ವಸ್ತುಗಳ ನಿಯಂತ್ರಣ ಅಂತಲೂ ಬರುತ್ತೆ. ಈ ತರಹ ಅಷ್ಟಸಿದ್ಧಿಯನ್ನು ಒಲಿಸಿಕೊಂಡ ಹನುಮಂತನನ್ನು ನಾವು ಸ್ಮರಿಸಿದರೆ ನಮ್ಮ ಸಕಲ ಪಾಪಗಳು, ಸಕಲ ದೋಷಗಳು ನಿವಾರಣೆಯಾಗಿ ಕೇವಲ ಹನುಮಂತನಿಗೆ ಪ್ರೀತಿ ಆಗೋದಿಲ್ಲ, ಪ್ರಭು ಶ್ರೀರಾಮನಿಗೂ ನಾವು ಪ್ರೀತಿವಂತರಾಗ್ತೀವಿ. ಅದಕ್ಕೋಸ್ಕರ ನಾವು ಎಲ್ಲರೂ ಪ್ರತಿದಿನ ಹನುಮಾನ್ ಚಾಲೀಸವನ್ನು ಓದ್ತೀವಿ, ಮಕ್ಕಳಿಗೂ ಕಲಿಸ್ತೀವಿ. ಮಕ್ಕಳ ಪರೀಕ್ಷೆಗಳು ಹತ್ತಿರ ಬಂದಾಗ ಮಕ್ಕಳಿಗೆ ಹನುಮಾನ್ ಚಾಲೀಸ ಓದಲು ಹೇಳ್ತೀವಿ. ಅಂದರೆ ಹನುಮಾನ್ ಚಾಲೀಸ ಎಷ್ಟು ಶಕ್ತಿಯುತ ಮಂತ್ರವಾಗಿದೆ ಅನ್ನೋದು ನಮಗೆಲ್ಲ ಗೊತ್ತಿದೆ ಅಲ್ವಾ? ಅದಕ್ಕೋಸ್ಕರ ನಾವು ಇನ್ನು ಮೇಲೆ ಇನ್ನೂ ಸ್ವಲ್ಪ ಹೆಚ್ಚಾಗಿ ಅರ್ಥಗಳನ್ನು ತಿಳ್ಕೊಂಡು ಹನುಮಾನ್ ಚಾಲೀಸ ಓದಲಿಕ್ಕೆ ಪ್ರಯತ್ನ ಪಡೋಣ. ಮತ್ತೊಮ್ಮೆ ಎಲ್ಲರಿಗೂ ಹನುಮ ಜನ್ಮೋತ್ಸವದ ಶುಭಾಶಯಗಳು.